Good morning, Morningbytesಗೆ ಸ್ವಾಗತ. ಇವತ್ತಿನ ವಿಷಯ ದೇವರನ್ನ ದೂರದಲ್ಲಿ ನಮಸ್ಕಾರ ಮಾಡಿಬಿಡು, ದೇವಸ್ಥಾನಕ್ಕೆ ದೂರದಲ್ಲಿ ನಮಸ್ಕಾರ ಮಾಡಿಬಿಡು, ಆದರೆ ದೇವಸ್ಥಾನ ಕಟ್ಟೋದಿದ್ರೆ ಬಹಳ ಯೋಚನೆ ಮಾಡುತ್ತಾ ಡಾಕ್ಟರ್ ಎನ್ ಎಸ್ ವಿಶ್ವಪತಿ ಶಾಸ್ತ್ರಿಗಳು ನನಗೆ ಹೇಳಿದ ಮಾತು ಇವತ್ತು ಕಿವಿನಲ್ಲಿ ರಿಂಗಣಿಸುತ್ತದೆ. ಅದು ಆ ಮಾತಿನ ಸಂದರ್ಭ, ನಮ್ಮೂರಲ್ಲಿ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ ಊರವರಿಗೆ ಒಂದು ಕಟ್ಟಿಕೊಡ್ಬೇಕು ಅಂತ ಭಾವನೆ ಮೂಡಿ ಆ ಸಂದರ್ಭದಲ್ಲಿ ಅವರ ಸಹಾಯವನ್ನ ಕೇಳಿದ್ದೆ. ಅವರು ದೊಡ್ಡ ಜ್ಯೋತಿಷಿಗಳು, ಡಾಕ್ಟರ್ ಎನ್ ಎಸ್ ವಿಶ್ವಪತಿ ಶಾಸ್ತ್ರಿಗಳು, ವಿಜಯನಗರ, ಬೆಂಗಳೂರು. ದೇವೇಗೌಡರಿಗೆ ಪ್ರಧಾನಮಂತ್ರಿಗಳಾಗ್ತಿರುತ್ತ ಅವ್ರ ಜಾತಕ ನೋಡಿ ಬಹಳ ವರ್ಷದ ಹಿಂದೆ ಅವರು ಮುಖ್ಯಮಂತ್ರಿ ಆಗ್ತಿದ್ದ ಮುಂಚೆನೆ ಹೇಳದಂತ ಒಂದು ಪ್ರೆಡಿಕ್ಷನ್ ಸತ್ಯ ಆಯ್ತು. ನಂತರ ನಂತರ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಅವ್ರ ಜೊತೆನೇ ತೀನ್ಮೂರ್ತಿ ಭವನದಲ್ಲಿ ಹೆಚ್ಚು ಕಾಲ ಕಳೆದ. ಅವರು ನಮ್ಮೂರು ಸಮೀಪದ ತ್ಯಾಗರ್ತಿಯ ದೊಡ್ಡ ಇನಾಮದಾರ್ ಗುರುಮೂರ್ತಿ ರಾಯರ ಅಳಿಯ, ನಮ್ಮ ಹೋಬಳಿಯವರೇ, ನಮ್ಮ ತಾಲೂಕಿನ ಅಳಿಯ ಅವರು. ಹಾಗಾಗಿ ನನ್ನ ಅವರ ಸಂಬಂಧ ಇವತ್ತಿನವರೆಗೂ ಮುಂದುವರೆದಿದೆ. ಅವರು ಈ ದೇವಸ್ಥಾನ ಕಟ್ಟೋ ವಿಚಾರದಲ್ಲಿ ಫಸ್ಟ್ ಹೇಳಿದ್ದು, ಅರುಣ್ ಪ್ರಸಾದ್ ತುಂಬಾ ಯೋಚನೆ ಮಾಡಿ, ದೇವಸ್ಥಾನ ದೂರದಿಂದ ಕೈ ಮುಗಿಯೋದು ಬಹಳ ಸಲೀಸು, ದೇವಸ್ಥಾನ ಕಟ್ಟಿದ್ರ ಮೇಲೆ ಅಷ್ಟು ಸಲೀಸಲ್ಲ. ಏನ್ ಸ್ವಾಮಿ ಆಗ? ಆವಾಗ ಅವ್ರು ಹೇಳಿದ್ದು, ದೇವಸ್ಥಾನ ಕಟ್ಟೋದು ಯಾಕೆ ಸಲೀಸಲ್ಲ ಅಂದ್ರೆ, ಇವತ್ತಿನ ಅರ್ಚಕರುಗಳ ಸಮಸ್ಯೆಗಳು, ಪ್ರಾಮಾಣಿಕತೆ ಇಲ್ಲದೆ ಇರುವಂಥವ್ರು ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ದಾರೆ. ಆಮೇಲೆ ಅಲ್ಲಿ ನಿತ್ಯ ಎರಡು ಹೊತ್ತು ಪೂಜೆ, ಅನ್ನ ನೈವೇದ್ಯ ಇವನ್ನೆಲ್ಲ ನಿರಂತರವಾಗಿ ನಡೆಸ್ಕೊ ಬರ್ಬೇಕು. ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ನಡೆಸ್ಬೇಕು, ವಾರ್ಷಿಕೋತ್ಸವ ನಡೆಸ್ಬೇಕು, ಬ್ರಹ್ಮರಥೋತ್ಸವ ನಡೆಸ್ಬೇಕು, ಜಾತ್ರಾ ಮಹೋತ್ಸವ ನಡೆಸ್ಬೇಕು. ಅದರ ಮಧ್ಯೆ ನೂರಾರು ಅಡಚಣೆಗಳು, ಆತಂಕಗಳನ್ನು ಜನ ಸೃಷ್ಟಿ ಮಾಡ್ತಾರೆ. ಅವರು ನಿಮ್ಮ ಭಕ್ತಿಯನ್ನ ದುರುಪಯೋಗ ಮಾಡೋಕ್ಕೆ, ಅದನ್ನ ಅವರ ವೈಯಕ್ತಿಕ ಲಾಭಕ್ಕೆ ಬಳಸ್ಕೊಳಕ್ಕೆ ಸದಾ ತಯಾರಿರ್ತಾರೆ. ಅದಕ್ಕೆ ರಾಜಕೀಯ ಸೇರುತ್ತೆ, ವೃತ್ತಿ ವೈಷಮ್ಯ ಸೇರುತ್ತೆ, ಹೀಗೆ ನೂರಾರು ಕಾರಣಗಳು ಸೇರುತ್ತೆ. ಇದೆಲ್ಲ ಇವತ್ತು ನನ್ನ ನೆನಪಾಗ್ತಿದೆ. ಈಗ ಈ ದೇವಾಲಯ ನಿರ್ಮಾಣ ಮಾಡಿದ್ದು ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ವರ್ಷ ಪುನರಷ್ಟ ಬಂಧ ಆಗ್ತಾ ಇದೆ. ಫೆಬ್ರವರಿ ಒಂದಕ್ಕೆ ರಥೋತ್ಸವ ನೆರವೇರಲಿದೆ. ಇದರ ಮಧ್ಯದಲ್ಲಿ ನಾವು ಅನುಭವಿಸಿದಂತಹ ಮಾನಸಿಕ ಹಿಂಸೆ ಅದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಇದು ನಮ್ಮ ಹೋಬಳಿಗೆ ಮೊದಲ ದೇವಸ್ಥಾನ. ಅದು ವಿಶ್ವಪತಿ ಶಾಸ್ತ್ರಿಗಳು ಉದ್ಘಾಟನಾ ದಿನ ಭಾಷಣ ಮಾಡಿದ್ರು. ಅರುಣ್ ಪ್ರಸಾದ್ ಈ ದೇವಸ್ಥಾನ ಕಟ್ಟಿದ್ದಲ್ಲ, ಗಣಪತಿ ಈ ದೇವಸ್ಥಾನ ಕಟ್ಸ್ಕೊಂಡಿದ್ದಾನೆ. ಗಣಪತಿ ಈ ದೇವಸ್ಥಾನ ಕಟ್ಸ್ಕೊಂಡಿದ್ದಾನೆ, ಅರುಣ್ ಪ್ರಸಾದ್ ಕಟ್ಟಿದ್ದಲ್ಲ. ಅರುಣ್ ಪ್ರಸಾದಿಗೆ ಕಟ್ಟೋ ಒಂದು ಭಾಗ್ಯ ಸಿಕ್ತು ಅಂತ. ನಾನು ಕೂಡ ನನ್ನ ತಂದೆ ತಾಯಿಗಳ ಪುಣ್ಯದಿಂದ ಈ ದೇವಸ್ಥಾನ ಕಟ್ಟಕ್ಕೊಂದು ಅವಕಾಶ ಸಿಕ್ತು ಅಂತ ಭಾವಿಸ್ದೆ. ನಾನು ಆ ದೇವಸ್ಥಾನದಲ್ಲಿ ಯಾವುದೇ ಆಡಳಿತ ಮಂಡಳಿಯೊಳಗೆ ನಾನಿಲ್ಲ, ಟ್ರಸ್ಟಲ್ಲಿಲ್ಲ, ದೇವಸ್ಥಾನದಲ್ಲಿ ನಡೆಯೋ ಸಭೆಗಳಲ್ಲಿ ನಾನು ವೇದಿಕೆ ಮೇಲೆ ಇರಲ್ಲ, ಕುತ್ಕೊಳಲ್ಲ, ಭಾಷಣ ಮಾಡಲ್ಲ, ಸನ್ಮಾನ ತಗೊಳಲ್ಲ. ಆದರೆ ಕಳೆದ ಹತ್ತೊಂಬತ್ತು ವರ್ಷದಿಂದ ಜಾತ್ರೆಗೆ ಬೇಕಾದಂಥ ಪೂರಕ ವ್ಯವಸ್ಥೆ ಮಾಡೋ ಕೆಲಸ ತೆರೆಮರೆಯಲ್ಲಿ ಮಾಡಬೇಕಾಗತ್ತೆ. ನಾನು ಇನ್ವಿಟೇಷನ್, ಪ್ರಸಿದ್ಧಿ ಪುಸ್ತಕ, ಪೂಜಾ ವ್ಯವಸ್ಥೆ ಇವೆಲ್ಲದರ ಜೊತೆಯಲ್ಲಿ ರಥೋತ್ಸವ ದಿನ ನಮ್ಮ ಮನೆಯಿಂದ ಆ ರಥೋತ್ಸವ ದಿನದ ಹೋಳಿಗೆ ಊಟ ಸುಮಾರು ಎರಡರಿಂದ ಮೂರು ಸಾವಿರ ಜನ, ಮೂರುವರೆ ಸಾವಿರ ಜನ ಊಟ ಮಾಡ್ತಾರೆ. ಅದನ್ನು ನಾವು ನೆರವೇರಿಸ್ತೀವಿ. ಜೊತೆಗೆ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ನಮ್ಮ ದುಡಿಮೆಯಲ್ಲಿ ನಾವು ಮಾಡಿ ಅರ್ಪಿಸ್ತೀವಿ. ಮತ್ತು ವಿಶ್ವಪತಿ ಶಾಸ್ತ್ರಿಗಳು ಏನು ಹೇಳಿದರು ಅಂದರೆ, ದೇವಸ್ಥಾನದಲ್ಲಿ ದುಡ್ಡನ್ನು ಬ್ಯಾಂಕಲ್ಲಿ ಇಡೋದು, ಬಡ್ಡಿ ಕೊಡೋದು, ಈ ಕೆಲಸಗಳನ್ನು ಮಾಡಬಾರ್ದು. ಎಷ್ಟೇ ಹಣ ನಿಮ್ಮಲ್ಲಿ ಭಕ್ತರು ನೀಡಿದರೆ ಅದನ್ನು ಅಲ್ಲೇ ಮತ್ತೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬಳಸಬೇಕು ಅಂತ. ಅದು ಕಳೆದ ಹತ್ತೊಂಬತ್ತು ವರ್ಷದಿಂದ ನಿರಂತರವಾಗಿ ನಡ್ಕೊಳ್ತದೆ. ಇನ್ನು ದೇವಸ್ಥಾನದಲ್ಲಿ ಸಾವಿರ ರೂಪಾಯಿ ಕೊಟ್ಟವನು ಭಕ್ತ, ನೂರು ರೂಪಾಯಿ ಕೊಟ್ಟವನು ಭಕ್ತ, ಒಂದು ರೂಪಾಯಿ ಕೊಟ್ಟವನು ಭಕ್ತ, ಒಂದೇ ಒಂದು ನಯಾ ಪೈಸೆ ಕೊಡದಿದ್ದವನು ಭಕ್ತ ಅಂತ ಹೇಳಿದ್ದಾರೆ. ಅದು ನಾವು ನಿರಂತರವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಬಡವ ಶ್ರೀಮಂತ ಅಂತರ ಇಲ್ಲ, ಎಲ್ಲರೂ ಸರಿ ಸಮಾನರು. ಪೂಜೆಗೆ ತೀರ್ಥಪ್ರಸಾದ ಸ್ವೀಕಾರ ಮಾಡೋಕ್ಕೆ ಸರತಿ ಸಾಲಿನಲ್ಲಿ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಜಾತಿ ಬಗ್ಗೆ ಅವರೊಂದು ಹೇಳಿದರು. ಅವರು ನಮ್ಮ ದೇಶದ ಅತಿ ದೊಡ್ಡ ಬ್ರಾಹ್ಮಣ ಸಮಾಜದಲ್ಲಿ ಕೂಡ ಗೌರವ ಪಡೆದರು. ಆದರೆ ಅವರು ನಮ್ಮ ದೇವಸ್ಥಾನದಲ್ಲಿ ಸಾಮೂಹಿಕ ಭೋಜನದಲ್ಲಿ ಊಟ ಮಾಡ್ತಿದ್ದರು ವಿಶ್ವಪತಿ ಶಾಸ್ತ್ರಿಗಳು. ಅವರಿಗೆ ನಮ್ಮೂರಿನ ಕೆಲ ಬ್ರಾಹ್ಮಣ ಮುಖಂಡರು ಬ್ರಾಹ್ಮಣರಿಗೆ ಪ್ರತ್ಯೇಕ ಸರತಿನಲ್ಲಿ ಊಟ ಕೊಡಬೇಕು ಅಂತ ವಿನಂತಿ ಮಾಡಿದರು. ಅವರು ಆಗಲ್ಲ, ಅದನ್ನು ಮಾಡಲ್ಲ ಅಂತ ನಿರಾಕರಿಸಿದರು. ಮತ್ತು ಅವತ್ತು ಅವರು ವೇದಿಕೆ ಮೇಲೆ ಮಾಡಿದ ಭಾಷಣ ಹೆಂಗಿತ್ತಂದರೆ, ಆನಂದಪುರದ ಯಡೆಹಳ್ಳಿಯ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಸುತ್ತಮುತ್ತಲವರು ಎಲ್ಲ ಜಾತಿಯವರು ಭಕ್ತಿಯಿಂದ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಧರಿಸಿ ಬಂದು ಅಡುಗೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಇದನ್ನು ದೇವರು ಸ್ವೀಕಾರ ಮಾಡ್ತಾನೆ. ಹಾಗಾಗಿ ನಾನು ಕೂಡ ಈ ಪಂಕ್ತಿ ಭೋಜನ ಮಾಡ್ತೇನೆ. ಹಾಗಂತ ನಾನು ದೊಡ್ಡ ಮಹಾಬ್ರಾಹ್ಮಣ, ಆದರೆ ನನಗೆ ಜಾತಿ ಸೋಂಕಿಲ್ಲ. ಇದನ್ನೇ ನಾನು ಇಲ್ಲಿ ಊಟ ಮಾಡಲ್ಲ. ನಾನು ನನ್ನ ಜಾತಿ ಹೆಸರು ಕಾರಣದಲ್ಲಿ ಜನರ ಎದುರುಗಡೆ ಸಣ್ಣವನಾಗ್ತೀನಿ ಅಂತ ಊಟ ಮಾಡಲಿ ಅಂದರೆ ನಾನು ಸಮೀಪದ ಎಲ್ಲೋ ಒಂದು ಹೋಟ್ಲಿಗೆ ಹೋಗ್ತೀನಿ, ದೂರದ ಹೋಟ್ಲಿಗೆ ಹೋಗ್ತೀನಿ. ಅಲ್ಲಿ ಹೆಂಗಿರುತ್ತೆ ವ್ಯವಸ್ಥೆ? ಅಲ್ಲಿ ಬ್ರಾಹ್ಮಣನೇ ಬಂದು ಅಡುಗೆ ಮಾಡ್ತಾನೆ? ಇಲ್ಲ, ಯಾವುದೋ ಜಾತಿಯನ್ನಿರ್ಬೋದು ಅಡುಗೆ ಮಾಡ್ತಾನೆ. ಅವನಿಗೆ ಅಡುಗೆ ಭಟ್ಟ ಅಂತ ಕರಿಬೋದು. ಅವನು ಅಡುಗೆ ಮಾಡಿಟ್ಟು ಮನೆ ಹೋಗಿ ಸ್ನಾನ ಮಾಡ್ತಾನೆ. ಆ ಊಟನ ಹೋಗಿ ಮಾಡ್ತೀವಿ. ಅದು ಶ್ರೇಷ್ಠನ, ಇದು ಶ್ರೇಷ್ಠನ ಅನ್ನೋ ಪ್ರಶ್ನೆಯನ್ನು ಇಟ್ಟರು. ಇನ್ನೂ ಪ್ರಶ್ನೆ ಇಟ್ಟರು, ಮಸಾಲೆ ದೋಸೆ ತಿಂತೀರಾ, ಪಾನಿಪುರಿ ತಿಂತೀರಾ? ದೇವಸ್ಥಾನದಲ್ಲಿ ಸಾಮೂಹಿಕ ಭೋಜನಕ್ಕೆ ಇಂತಹ ಜಾತಿನ ತಂದಿಟ್ಟು ಇಡೀ ಬ್ರಾಹ್ಮಣರಿಗೆ ಕೆಟ್ಟ ಹೆಸರು ತರ್ತೀರ ಅಂತ ಭಾಷಣ ಮಾಡಿದರು. ಅದೆಷ್ಟು ಶ್ರೇಷ್ಠವಾದ ಮಾತು, ಎಂಥ ದಾರ್ಶನಿಕವಾದ ಮಾತು ಇವತ್ತು ನಮ್ಮ ಕಿವಿನಲ್ಲಿ ಇದೆ. ಅಂತಹ ದೇವಸ್ಥಾನದಲ್ಲಿ ಕೆಲವು ಸಂದರ್ಭಗಳಲ್ಲಿ ನಾನು ಪ್ರತಿ ಸಂಕಷ್ಟದ ಚತುರ್ಥಿಗೆ ಕಡಲೆಕಾಳಿನ ಉಸುಳಿ ಮಾಡಿ ಕಳಿಸ್ತೇನೆ, ನೈವೇದ್ಯ ಮಾಡಿ ಭಕ್ತರಿಗೆ ಕೊಡಿ, ಸಂಕಷ್ಟದ ಚತುರ್ಥಿ ದಿವಸ ನಡೆಯುವಂಥ ಗಣಹೋಮದಲ್ಲಿ ಅಂತ. ಕೆಲವು ಪುರೋಹಿತರು ನಿರಾಕರಿಸಿದರು. ದೇವಸ್ಥಾನದ ಒಳಗೆ ನಾವು ಒಯ್ಯಲ್ಲ, ಅದು ಬ್ರಾಹ್ಮಣರು ಮಾಡಿದರೆ ಮಾತ್ರ ಒಯ್ತೀವಿ ಅಂತ. ಇದು ನಾವೇ ಕಟ್ಟಿದಂಥ ದೇವಸ್ಥಾನದಲ್ಲಿ ನಮಗೆ ಮಾಡಿದಂಥ ಅವಮಾನ ಅಂತ ಅನಿಸಿದರೂ ನಾನೇನು ಹೇಳಲಿಲ್ಲ. ಆದರೆ ಗಣಪತಿಗೆ ಒಂದು ಶಕ್ತಿ ಇದೆ, ನಮ್ಮೂರು ಗಣಪತಿಗೆ. ಈ ರೀತಿ ದುಷ್ಟ ಬುದ್ಧಿಯವ್ರನ್ನ ಈ ದೇವಾಲಯ ಜಾಸ್ತಿ ದಿವಸ ಇಡಲ್ಲ. ಅವ್ರಿಗೆ ದೇವಸ್ಥಾನದ ಒಳಗೆ ಬರೋಕ್ಕೂ ಆಗಲ್ಲ, ಅವ್ರಿಗೆ ಮುಂದೆ ನಮ್ಮೊಟ್ಟಿಗೆ ನಮ್ಮ ದೇವಸ್ಥಾನದೊಟ್ಟಿಗೆ ಇರೋಕ್ಕೂ ಆಗಲ್ಲ. ಆ ರೀತಿ ಒಂದು ಶಕ್ತಿ ಇದೆ. ಅದನ್ನು ಬೇಕಾದಷ್ಟು ಘಟನೆಗಳು ನಮ್ಮ ಕಣ್ಣಿಗೆ ಬೀಳ್ತಾ ಇದೆ. ಹಾಗಾಗಿ ನಾವೇನಾಗ್ತದೆ, ಇಂಥದ್ದೆಲ್ಲ ನಡೆದಾಗ ಮೌನವಾಗಿ ಉಳಿತೀವಿ. ಅದೆಷ್ಟರ ಮಟ್ಟಿಗೆ ಅಂದರೆ, ಈ ವರ್ಷದ ಜಾತ್ರೆನೇ ಮಾಡಬಾರ್ದು ಅಂತ ಕೆಲವರು ಹೊರಟಿದ್ರು, ಆದರೂ ಜಾತ್ರೆ ನಡೀತಾ ಇದೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತೇಳಿದರೆ, ಇದು ನಮ್ಮೂರಿನ ಪುರದೈವ ವರಸಿದ್ಧಿ ವಿನಾಯಕ ಹತ್ತೊಂಬತ್ತು ವರ್ಷ ಹಿಂದೆ ಪ್ರತಿಷ್ಠಾಪನೆ ಆದಾಗ ಇಡೀ ಊರು ಈ ರೀತಿ ಶ್ರೀಮಂತಿಕೆ ಇರಲಿಲ್ಲ, ಹುಲ್ಲಿನ ಮನೆಗಳಿತ್ತು, ಉದ್ಯೋಗ ಇರಲಿಲ್ಲ, ಕೂಲಿ ಮಾಡ್ತಿದ್ರು. ಇವತ್ತು ಇಡೀ ಊರು ಚೇಂಜ್ ಆಗಿದೆ. ಮೋಲ್ಡೆಡ್ ಮನೆಗಳು ಬಂತು, ಕಾರ್ ಬಂದಿದೆ, ಲಾರಿ, ಉದ್ಯಮಗಳು ಬೆಳೆದಿದೆ, ಮಕ್ಕಳು ಓದಲಿಕ್ಕೆ ಕಾನ್ವೆಂಟ್ಗಳು ಬಂದಿದೆ, ಬಸ್ಗಳು ಬಂದಿದೆ, ಎಲ್ಲರ ಮನೆಯಲ್ಲಿ ಕಾರು, ಬೈಕು, ಸ್ಕೂಟ್ರ್ ಇದೆ. ಇಷ್ಟು ಹತ್ತೊಂಬತ್ತು ವರ್ಷದಲ್ಲಿ ಇಡೀ ಊರು ಅಭಿವೃದ್ಧಿಯಾಗಿದೆ. ಅವತ್ತು ಅವ್ರು ಹೇಳಿದರು, ನಿಮ್ಮ ಹೋಬಳಿಯಲ್ಲಿ ಗಣಪತಿ ದೇವಸ್ಥಾನ ಮೊದಲ ಕಾಲದಲ್ಲಿ ಇರಬೇಕು, ರಾಜರ ಕಾಲದಲ್ಲಿ ಅದು ಇಲ್ಲ, ಇದೇ ಜಾಗದಲ್ಲಿ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಈ ದೇವಸ್ಥಾನ ಪ್ರಾರಂಭ ಆದರೆ ಇಡೀ ಊರಿನ ಸುತ್ತಮುತ್ತ ಎಲ್ಲ ಹಳೆ ದೇವಸ್ಥಾನಗಳು ಅಭಿವೃದ್ಧಿ ಆಗ್ತದೆ, ಹೊಸ ದೇವಸ್ಥಾನಗಳಾಗುತ್ತೆ, ಇಡೀ ಊರು ಸುಭಿಕ್ಷ ಆಗುತ್ತೆ ಅಂತ. ಅದು ಸತ್ಯ ಆಗಿದೆ, ಅದು ನಮ್ಮ ಕಣ್ಣೆದುರಿಗೆ ಇದೆ. ಇಷ್ಟು ಹೇಳ್ತಾ, ಶೂದ್ರು ದೇವಸ್ಥಾನ ಕಟ್ಟಬೇಕಾದ್ರೆ ಭಾಳ ಯೋಚನೆ ಮಾಡಬೇಕು. ದೂರದಲ್ಲಿ ಕೈ ಮುಗಿಯೋರು ಬಹಳ ಸುಲಭ, ಆದರೆ ದೇವಸ್ಥಾನ ಕಟ್ಟಿ ಅದನ್ನು ಹತ್ತೊಂಬತ್ತು ವರ್ಷ ನಡ್ಸ್ಕೊಂಡು ಬಂದಿದ್ದೀವಿ ಅಂದರೆ ಇದು ದೊಡ್ಡ ವಿಚಾರ. ಇದು ವರಸಿದ್ಧಿ ವಿನಾಯಕ ದೇವರ ಮಹಿಮೆ ಅಂತಲೇ ನಾನು ಭಾವಿಸ್ತೀನಿ. ನಾನು ಕೂಡ ಆ ದೇವರ ನಂಬಿಕೆಯಿಂದ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದೀನಿ. ಇನ್ನು ನಮ್ಮ ಸ್ವರ್ಣವಲ್ಲಿ ಸ್ವಾಮಿಗಳು ಒಂದ್ಸರಿ ಬಂದಾಗ ದೇವಾಲಯದ ಗರ್ಭಗುಡಿನಲ್ಲಿ ಪೂಜೆ ಮಾಡಿ ಹೊರಗೆ ಬಂದವರು ಹೇಳಿದ್ದು, ಇಲ್ಲೊಂದು ವಿಶೇಷ ಕಂಪನಗಳು ನನಗೆ ಅನುಭವ ಆಗಿದೆ, ಇದೊಂದು ಶಕ್ತಿ ಕೇಂದ್ರ ಅಂತ. ಬಹುಶಃ ದೈವಶಕ್ತಿ ಜಾತ್ಯತೀತವಾಗಿದ್ದರೆ, ಜಾತಿ ಆಚರಣೆ ಮಾಡ್ತಿದ್ರೆ, ಬಡವ ಶ್ರೀಮಂತ ಅಂತ ಮಾಡದಿದ್ರೆ ಅಲ್ಲಿ ದೇವರು ಇರ್ತಾನೆ ಅನ್ನೋದಕ್ಕೆ ನಮ್ಮೂರ ಪುರದೈವ ವರಸಿದ್ಧಿ ವಿನಾಯಕನ ಸಾಕ್ಷಿ. ಈ ವರ್ಷ ನಡೆಯುವಂಥ ಪುನರಷ್ಟ ಬಂಧನ ಜನವರಿ ಇಪ್ಪತ್ತೊಂಬತ್ತು ಮೂವತ್ತು ಮತ್ತು ಫೆಬ್ರವರಿ ಒಂದಕ್ಕೆ ನಡೆಯುವ ರಥೋತ್ಸವಕ್ಕೆ ತಾವೆಲ್ಲರೂ ಬನ್ನಿ ಅಂತ ಆಹ್ವಾನಿಸ್ತೀನಿ. ದೇವರ ಕೃಪೆ ನಿಮ್ಮೆಲ್ಲರ ಮೇಲಿರಲಿ ಅಂತ ಹಾರೈಸ್ತಾ ನನ್ನ ಮಾರ್ನಿಂಗ್ ಬೈಟ್ಸನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.